Hi friends, once again welcome to SMG ಅಪ್ಡೇಟ್ಸ್ಗೆ. Friends, ನಿನ್ನೆ ಏನು KEA exam ಆಗಿತ್ತಲ್ಲ, ಗ್ರೂಪ್ ಸಿ ಇದು, ಅಲ್ಲಿ ನಾನ್ HKದು 11/1/2026. ಅಲ್ಲಿ GK ಪ್ರಶ್ನೆ ಪತ್ರಿಕೆಯಲ್ಲಿ ವಿಷಯವಾರು ಎಷ್ಟು ಪ್ರಶ್ನೆಗಳು ಬಂದಿದೆ ಅಂತ ನೋಡೋಣ, ಓಕೆನಾ? ಸಬ್ಜೆಕ್ಟ್ ವೈಸು. ಮತ್ತು ಒಂದು ಲೈನ್ ಕೊಟ್ಟಿದ್ದೆ ನಾನು, KEA trend continues ಅಂತೇಳಿ. ಯಾಕಂತ ಹೇಳ್ತೀನಿ, ಅದು ನಿಮಗೆ ಮುಂದೆ ಗೊತ್ತಾಗುತ್ತೆ. ನಾನು 2 to 3 ವಿಡಿಯೋಸಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಓಕೆನಾ? ಇವಾಗಲೂ ನಿಮಗೆ ಮುಂದೆ ಗೊತ್ತಾಗುತ್ತೆ. ಮತ್ತು ಈ ವಿಡಿಯೋ ಯಾರು SDA ಎಕ್ಸಾಮಿಗೆ ಓದ್ತಿದ್ದೀರಲ್ಲ, ನೆಕ್ಸ್ಟ್ 25ಕ್ಕೆ ನಾನ್ HK ಮತ್ತು ಫೆಬ್ರವರಿ 22ಕ್ಕೆ HK SDA exam ಇರೋದು, ಅವರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳ್ತೀನಿ ನೋಡಿ. ನೋಡಿ, ನೀವು ಸಬ್ಜೆಕ್ಟ್ ವೈಸು ವಿಷಯವಾರು ಪ್ರಶ್ನೆಗಳ ನೋಡೋಣ. ನೋಡಿ, ನಿನ್ನೆ ಮಾಡ್ರೇಟಿಂದ ಟಫ್ ಲೆವೆಲಿಗಿತ್ತು GK ಪ್ರಶ್ನೆ ಪತ್ರಿಕೆ. ಮತ್ತು ಕಮ್ಯುನಿಕೇಷನ್ ಪೇಪರು ಟಫ್ ಆಗಿತ್ತು ತುಂಬ. ಯಾಕಂದರೆ ಕನ್ನಡದಲ್ಲಿ ಹಳೆಗನ್ನಡ ಅದು ತುಂಬ ಕೇಳಿಬಿಟ್ಟಿದ್ದರಿಂದ ಇಂಗ್ಲೀಷನ್ನು ಟಫ್ ಆಗಿತ್ತು ಮತ್ತು ಕನ್ನಡನೂ ಟಫ್ ಆಗಿತ್ತು. ಕಂಪ್ಯೂಟರ್ ಒಂದು ಲೆವೆಲ್ಗೆ ಓಕೆ ಇತ್ತು, ಓಕೆನಾ? ನೋಡಿ, KEA group C ನಿನ್ನೆ ಏನಾಗಿತ್ತಲ್ಲ, FD ಅಂತ ತೊಗೊಂಡಿದ್ದೀನಿ. 11/1/2026 ವಿಷಯಗಳು ಅಂತ ತೊಗೊಂಡಿದ್ದೀನಿ. ಸಬ್ಜೆಕ್ಟ್ ವೈಸ್ ನೋಡೋಣ. ನಾನು ಹೈ ಮಾರ್ಕ್ಸಿಂದ ಲೋ ಮಾರ್ಕ್ಸ್ವರೆಗೂ ಅದೇ ಸೀರಿಯಲ್ ವೈಸ್ ಬರ್ಕೊಂಡು ಹೋಗಿದ್ದೀನಿ, ಓಕೆನಾ? ಫಸ್ಟ್ ಒನ್ ನೋಡಿ, ಹೈಯೆಸ್ಟ್ ಬಂದಿರೋದು ಕರೆಂಟ್ ಅಫೇರ್ಸು, 23 ಕ್ವಶನ್ಸು ಬಂದಿದ್ದು, ಓಕೆನಾ? ಆಲ್ರೆಡಿ HK FD ಎಕ್ಸಾಮಲ್ಲಿನೂ ಇದೇ ಥರ ಕರೆಂಟ್ ಅಫೇರ್ಸ್ನೇ ಹೈಯೆಸ್ಟ್ ಬಂದಿರೋದು. ಇಲ್ಲಿನೂ ಕರೆಂಟ್ ಅಫೇರ್ಸ್ನೇ ಬಂದಿದೆ, 23 ಕ್ವಶನ್ಸು ಬಂದಿದ್ದಾವೆ. ನೆಕ್ಸ್ಟ್ ಒಂದು ಸೆಕೆಂಡ್ ಒನ್ ತೊಗೊಂಡ್ರೆ ಹಿಸ್ಟ್ರಿ ನೋಡಿ, ಹೈಯೆಸ್ಟ್ ಕ್ವಶನ್ಸ್ ಕೇಳಿರೋದು ಇದು ಸೆಕೆಂಡ್ ಒನ್ನಲ್ಲಿ ಬರುತ್ತೆ, 20 ಕ್ವಶನ್ಸು ಬಂದಿದ್ದಾವೆ, ಓಕೆನಾ? ನೋಡಿ, ಇವೆರಡರಲ್ಲಿನೇ 43 ಕ್ವಶನ್ಸ್ ಆಯಿತು, 43 ಕ್ವಶನ್ನು. ನೆಕ್ಸ್ಟು ಮೆಂಟಲ್ ಎಬಿಲಿಟಿ ನೋಡಿ, ಮೆಂಟಲ್ ಎಬಿಲಿಟಿ 15 ಕ್ವಶನ್ಸ್ ಕೇಳಿದ್ದಾರೆ, ಮೊನ್ನೆಗಿಂತ ಒಂದು 2-3 ಕ್ವಶನ್ ಜಾಸ್ತಿ ಕೇಳಿದ್ದಾರೆ. ಮತ್ತು ಜನರಲ್ ಸೈನ್ಸ್ ನೋಡಿ, 13 ಕ್ವಶನ್ಸ್ ಬಂದಿದೆ, ಸೇಮ್ ಲಾಸ್ಟ್ ಟೈಮ್ ಬಂದಿರೋಂಗೆ ಬಂದಿದೆ, ಇಲ್ಲಿನೂ ಒಂದೆರಡು ಕ್ವಶನ್ ಜಾಸ್ತಿ ಬಂದಿದೆ. ನೋಡಿ, ಇವು 4 ಸಬ್ಜೆಕ್ಟ್ನಂತ ತೊಗೊಂಡ್ರೆ ನೀವು ಕರೆಂಟ್ ಅಫೇರ್ಸ್ 23, ಹಿಸ್ಟ್ರಿ 20, ಮೆಂಟಲ್ ಎಬಿಲಿಟಿ 15, general science 13. Total ಎಷ್ಟಾಗುತ್ತೆ ಅಂದರೆ ಇದು 28 ಆಗುತ್ತೆ, ಅದು 43 ಆಗುತ್ತೆ. ನೋಡಿ, 43 ಟೋಟಲ್ 11 ಪ್ಲಸ್ 7 71 ಕ್ವಶನ್ಸ್ ಬಂದಿದ್ದಾವೆ. ನಾನು ಲಾಸ್ಟ್ ವಿಡಿಯೋಸಲ್ಲಿ ತುಂಬ ವಿಡಿಯೋಸಲ್ಲಿ ಹೇಳಿದ್ದೀನಿ, ಇವು 4 ಸಬ್ಜೆಕ್ಟ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಂತೇಳಿ. VA ಇಂದ ಹಿಡಿದು SDA, FDA, last year PSI ಎಕ್ಸಾಮ್ಸಲ್ಲಿನೂ ಅಲ್ಲಿಂದನೇ ಇದೇ ಟ್ರೆಂಡ್ ಕಂಟಿನ್ಯೂ ಆಗ್ತಿದೆ. ಲಾಸ್ಟ್ HK FDAಯಲ್ಲೇನೂ ಇದೇ ಥರ ಕ್ವಶನ್ಸ್ ಬಂದಿದ್ದು. ಮಿನಿಮಮ್ 60, 50 to 60 ತೆಗಿಬೋದಂತ ನಾನು 4 ಸಬ್ಜೆಕ್ಟ್ನ ನೀವು ಜಾಸ್ತಿ ಫೋಕಸ್ ಮಾಡ್ಬೇಕು ಯಾರು KEA ಎಕ್ಸಾಮ್ಸಿಗೆ ಓದ್ತಿದ್ದೀರಲ್ಲ. ನೋಡಿ, current affairs, history, mental ability ಮತ್ತು ಜನರಲ್ ಸೈನ್ಸು, ನಾನು ಇದೇ 4 ಸಬ್ಜೆಕ್ಟ್ನ ಹೇಳಿರೋದು. ನಿಮ್ಗೆ ಇವಾಗಲೂ ಪ್ರೂಫ್ ಆಯ್ತು ನೋಡಿ. ಇವಾಗ ನಾನು ಲಾಸ್ಟ್ ವಿಡಿಯೋಸಲ್ಲಿನೂ ಹೇಳಿದ್ದೆ, ಈ ವಿಡಿಯೋಸಲ್ಲಿನೂ ಹೇಳ್ತಿದ್ದೀನಿ. 71 ಕ್ವಶನ್ಸ್ ಬಂದಿರೋದು.
ಓಕೆನಾ? ನೆಕ್ಸ್ಟ್ ಯಾರು SDA ಎಕ್ಸಾಮ್ಸಿಗೆ ಓದ್ತಿದ್ದೀರಲ್ಲ, HK ಮತ್ತು ನಾನ್ HKಗೆ, ಇವು 4 ಸಬ್ಜೆಕ್ಟ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಕರೆಂಟ್ ಅಫೇರ್ಸ್ನ ತುಂಬ ಓದಿ, 20ರಿಂದ 25 ಕ್ವಶನ್ಸ್ ಕಂಪಲ್ಸರಿ ಬರುತ್ತೆ. ಮತ್ತು ಮೆಂಟಲ್ ಎಬಿಲಿಟಿ 10ರಿಂದ 15 ಕ್ವಶನ್ ಫಿಕ್ಸು. 40 ಕ್ವಶನ್ ಇವು ಎರಡರಿಂದನೇ ಬರುತ್ತೆ. ಹಿಸ್ಟ್ರಿ ಮತ್ತು ಜನರಲ್ ಸೈನ್ಸು ಸ್ವಲ್ಪ ವೇರಿ ಆಗ್ತಿರುತ್ತೆ, ಬಟ್ ಅಲ್ಲಿನೂ 10-15 ಕ್ವಶನ್ ಫಿಕ್ಸ್ ಇರುತ್ತೆ. ಅದ್ರ ಜೊತೆಗೆ ಜಿಯೋಗ್ರಫಿ ನೆಕ್ಸ್ಟ್ ನೋಡಿ 10 ಕ್ವಶನ್ಸ್ ಬಂದಿದೆ. ಇವು 4 ಸಬ್ಜೆಕ್ಟ್ ತೊಗೊಂಡ್ರೆ 71 ಅಂದರೆ ಮುಗೀತು, ನಿಮ್ಮ ಟಾರ್ಗೆಟೇ ರೀಚ್ ಆಯಿತು ಇಲ್ಲಿಗೇನೆ. ಓಕೆನಾ? ಸೊ ಅದಕ್ಕೆ ಫೋಕಸ್ ಮಾಡಿ. ಕರೆಂಟ್ ಅಫೇರ್ಸ್ಗೆ ಮ್ಯಾಗ್ಝಿನ್ಸು, ನ್ಯೂಸ್ ಪೇಪರ್ನ ಕಂಟಿನ್ಯೂ ಓದ್ತಾ ಇರಿ. ಮತ್ತು ಮೆಂಟಲ್ ಎಬಿಲಿಟಿನ ಪ್ರತಿಯೊಂದು ಟಾಪಿಕ್ನ ಸಾಲ್ವ್ ಮಾಡಿ. ಪ್ರೀವಿಯಸ್ ಏನು KEA exams conduct ಮಾಡಿತ್ತಲ್ಲ, ಆ ಕ್ವಶನ್ಸನ್ನ ಸಾಲ್ವ್ ಮಾಡ್ತಾಯಿರಿ. ಇವಾಗ ಏನು ನಿನ್ನೆ 15 ಕ್ವಶನ್ಸ್ ಬಂದಿದ್ದಲ್ಲ, ಒಂದು ಸಾಲ್ವ್ ಮಾಡಿ. 15ರಲ್ಲಿ ನೀವು 10-12 ಕ್ವಶನ್ಸ್ ಕರೆಕ್ಟ್ ಮಾಡಿದ್ರೂ ಒಳ್ಳೆ ಸ್ಕೋರ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ನೋಡಿ, ಅದು ಆದಮೇಲೆ ಜಿಯೋಗ್ರಫಿ. ಇವು 5 ಸಬ್ಜೆಕ್ಟ್ನ ಸಪ್ರೇಟ್ ಮಾಡಿರೋದು ನಾನು, ಯಾಕಂದರೆ ಹೈಯೆಸ್ಟ್ ಕ್ವಶನ್ಸ್ ಬಂದಿರೋದು 81 ಕ್ವಶನ್ಸ್ ಇಲ್ಲಿಂದನೇ ಬಂದಿದೆ. ಇವು 5 ಸಬ್ಜೆಕ್ಟ್ ತೊಗೊಂಡ್ರೆ 81. ನಾನು ಹೇಳಿರೋದು ಇವು 4 ಹೇಳಿದ್ದೆ. ಕರೆಂಟ್ ಅಫೇರ್ಸ್ ಹೇಳಿದ್ದೆ, ಹಿಸ್ಟ್ರಿ ಹೇಳಿದ್ದೆ, ಮೆಂಟಲ್ ಎಬಿಲಿಟಿ ಹೇಳಿದ್ದೆ ಮತ್ತು ಜನರಲ್ ಸೈನ್ಸ್ ಹೇಳಿದ್ದೆ. ಇವು 4ರಿಂದ 71 ಕ್ವಶನ್ ಬಂದಿದೆ. ಮತ್ತು ಜಿಯೋಗ್ರಫಿ ಇನ್ಕ್ಲೂಡ್ ಮಾಡಿದ್ರೆ 81 ಕ್ವಶನ್ಸ್ ಆಗುತ್ತೆ. ನೀವು 81 ಅಟೆಂಡ್ ಮಾಡಿದ್ರೂ ಆರಾಮ್ಸೆ 70ವರೆಗೂ ಮಾಡಬೇಕಂದ್ರೆ ನೀವು ಇವು 5 ಸಬ್ಜೆಕ್ಟ್ನ ಓದಬೇಕಾಗುತ್ತೆ ಜಾಸ್ತಿ. ಮತ್ತು ಕಂಟಿನ್ಯೂ ನೋಡಿ, ನೀವು SD FDAಗೆ ಇವೇ ಜಾಸ್ತಿ ಇರ್ತವೆ. ಸೊ ಕಂಟಿನ್ಯೂ ಇವೇ 4 ಸಬ್ಜೆಕ್ಟ್ನ ಫೋಕಸ್ ಮಾಡಿ. ಓಕೆನಾ? ಮತ್ತು ಕಮ್ಯುನಿಕೇಷನ್ ತುಂಬ ಟಫ್ ಕೇಳ್ತಿದ್ದಾರೆ KEAದವ್ರು ನೋಡಿ. ಕನ್ನಡದಲ್ಲಿ ತುಂಬ ಟಫ್ ಬಂದಿತ್ತಿದು. ಕನ್ನಡದಲ್ಲಿ ಹಳೆಗನ್ನಡ ಎಲ್ಲ ಕೇಳಿಬಿಟ್ಟಿದ್ರು ಕನ್ನಡ. ಓಕೆನಾ? ನೀವು ಯಾವ ಬುಕ್ಸ್ ಓದಿದ್ರೂ ಸಿಗಲ್ಲ, ಆ ಥರ ಕ್ವಶನ್ಸ್ ಬಂದಿದ್ದು. ಸ್ವಲ್ಪ ಆದರೆ ಅಲ್ಲಿನೂ 6 to 10th books ಇದಾವಲ್ಲ, ಅಲ್ಲಿ ಓದಿ. ಮತ್ತು ಇವು ನೋಡಿ, ಚಿಹ್ನೆ ಕೊಟ್ಟಿರ್ತಾರೆ, ಇವು ಚಿಹ್ನೆ ಹಾಕಿ ಅದು ಸೆಂಟೆನ್ಸ್ ಕೊಟ್ಟಿರ್ತಾರೆ, ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಅಂತ ಕೇಳಿರ್ತಾರಲ್ಲ ಹೇಳಿಕೆ. ಓಕೆನಾ? ಆ ವಾಕ್ಯದಲ್ಲಿ ಚಿಹ್ನೆಗಳನ್ನು ಯೂಸ್ ಮಾಡಿರ್ತಾರೆ, ಅಲ್ಪ ವಿರಾಮ, ಅರ್ಧ ವಿರಾಮ, ಈ ಥರ ಎಲ್ಲನೂ ಯೂಸ್ ಮಾಡಿರ್ತಾರೆ. ಮತ್ತು ವಿವರಣಾತ್ಮಕ ಚಿಹ್ನೆ ಇವು ಇರ್ತಾವಲ್ಲ, ವಿವರಣಾ ಚಿಹ್ನೆ, ಈ ಥರದ್ದೆಲ್ಲ ಯೂಸ್ ಮಾಡಿ ಒಂದು ವಾಕ್ಯ ಕೊಟ್ಟಿರ್ತಾರೆ. ಯಾವುದು ವಾಕ್ಯ ಅಂತೇಳಿ ಕೇಳಿರ್ತಾರೆ, ಅದು ತುಂಬ ಕನ್ಫ್ಯೂಷನ್ ಆಗುತ್ತೆ. ಅದು ನೀವು ನೋಡಿ, ಏನು 6 to 10th books ಇದಾವಲ್ಲ, ಕನ್ನಡ ಬುಕ್ಸು, ಸ್ಟೇಟ್ ಬುಕ್ಸ್ ಅಲ್ಲಿನೇ ಅದು ಆ ಲೈನ್ ಇದ್ದೇ ಇರುತ್ತೆ. ಆ ಲೈನ್ ಅಲ್ಲಿದ್ದಾನೆ ತೆಗೆದಿಲ್ಲಿ ಹಾಕಿರ್ತಾರೆ. VAದಲ್ಲಿ ಅದೇ ಥರ ಕೊಟ್ಟಿದ್ರು. ಅದು ನಾ ಚೆಕ್ ಮಾಡಿದಾಗ ಅದು 10th ಬುಕ್ದಲ್ಲಿ ಇತ್ತು. ಓಕೆನಾ? ಸೊ ಅದಕ್ಕೆ ನೀವು ಆ ಬುಕ್ಸ್ಗಳನ್ನ ಓದೋದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಅರ್ಥಗಳು ಹಿಂದ್ಗಡೆ ಅರ್ಥ ಇರ್ತವೆ, ಪದಗಳ ಅರ್ಥ. ಸೊ ಅದನ್ನು ನೀವು ಫಾಲೋ ಮಾಡಿದ್ರೆ, ಮತ್ತು ಗ್ರಾಮರ್ ಪಾರ್ಟ್ನು ಕೊಟ್ಟಿರ್ತಾರೆ, ಅದನ್ನು ಓದಿ. ಓಕೆನಾ? ನೆಕ್ಸ್ಟ್ ನೋಡಿ, ಅದು ಆದಮೇಲೆ ನೆಕ್ಸ್ಟು ಪಾಲಿಟಿ ಮೇಲೆ 4 ಕ್ವಶನ್ಸ್ ಬಂದಿದ್ದಾವೆ, ಕಡಿಮೆ ಇದ್ದಾವೆ. ಮತ್ತು ಎನ್ವೈರನ್ಮೆಂಟ್ ಮೇಲೇನು 4 ಕ್ವಶನ್ ಕೇಳಿದ್ದಾರೆ. ಅದು ಆದಮೇಲೆ ಎಕನಾಮಿಕ್ಸ್ ಮೇಲೆ 4 ಕೇಳಿದ್ದಾರೆ ನೋಡಿ. ಕೋಆಪರೇಟಿವ್ ಮೇಲೆ 2 ಕ್ವಶನ್ ಬಂದಿದ್ದು, ಇವೆರಡೂ ಈಸಿ ಇದ್ದು. ಓಕೆನಾ? ಮತ್ತು ಸ್ಟ್ಯಾಟಿಕ್ GK ಅಂತೇಳಿ ಇವೊಂದು 2 ಕ್ವಶನ್ ಬಂದಿದ್ದು. ಲಾಸ್ಟ್ ಟೈಮ್ನು 2-3 ಕ್ವಶನ್ಸು ಸ್ಟ್ಯಾಟಿಕ್ GK ಮೇಲೆ ಬಂದಿರ್ತವೆ.
ಸೊ ಇವಾಗ್ಲೂ ಮತ್ತೆ 2 ಕ್ವಶನ್ ಬಂದಿದ್ದಾವೆ. ಪಾಲಿಟಿ ನೋಡಿ ಈಸಿ ಇತ್ತು, ಬಟ್ 4 ಕ್ವಶನ್ ಅಷ್ಟೇ ಕೇಳಿದ್ದಾರೆ. ಒಂದು 15 ಕ್ವಶನ್ ಆದರೂ ಕೇಳಿದರೆ ಈಸಿ ಆಗ್ಬೋದು. ಎಕನಾಮಿಕ್ಸ್ ಮೇಲೆ ಇಷ್ಟೇ ಕೇಳೋದು ಇವರು, ಕಡಿಮೆನೇ ಕೇಳೋದು, ಓಕೆನಾ? ನೆಕ್ಸ್ಟ್ ನೋಡಿ, ಪಂಚಾಯತ್ ರಾಜ್ ಮೇಲೆ 2 ಕ್ವಶನ್ಸ್ ಬಂದಿದ್ದಾವೆ, ಓಕೆನಾ? ಪಂಚಾಯತ್ ರಾಜ್ ಮೇಲೆ 2 ಕ್ವಶನ್ಸ್ ಬಂದಿದ್ದಾವೆ. ಮತ್ತು ಲ್ಯಾಂಡ್ ರಿಫಾರ್ಮ್ ಮೇಲೆ 1 ಕ್ವಶನ್ಸ್ ಬಂದಿತ್ತು. ಲಾಸ್ಟಲ್ಲಿ 2-3 ಕ್ವಶನ್ಸ್ ಬಂದಿದ್ದು, ಬಟ್ ಈ ನಾನ್ HKಯಲ್ಲಿ ಒಂದೇ ಕ್ವಶನ್ಸ್ ಬಂದಿದೆ, ಓಕೆನಾ? ನೋಡಿ, ಈಗ ನೀವು ಎಕನಾಮಿಕ್ಸು, ಪಾಲಿಟಿ ಇವೆಲ್ಲ ಸೇರಿಸಿದ್ರೂ ಬರೀ 19 ಕ್ವಶನ್ಸ್ ಅಷ್ಟೇ ಬಂದಿರೋದು. ಎಕನಾಮಿಕ್ಸು, ಎನ್ವೈರ್ನಮೆಂಟು, ಪಂಚಾಯತ್ ರಾಜ್ ಎಲ್ಲ ಸೇರಿಸಿದರೆ. ನೋಡಿ, ನೀವು KEA ಎಕ್ಸಾಮ್ಸಲ್ಲಿ ಜಾಸ್ತಿ ಮಾರ್ಕ್ಸ್ ಮಾಡಬೇಕಂದ್ರೆ ಈ ಸಬ್ಜೆಕ್ಟ್ನ ಓದಲೇಬೇಕು. ನನಗೆ ಪಾಲಿಟಿ ಈಸಿ ಇದೆ, ಅದೇ ಜಾಸ್ತಿ ಓದ್ತೀನಿ, ಓ ಎನ್ವೈರ್ನಮೆಂಟಲ್ಲಿ ಈಸಿ ಇದೆ, ಎಕನಾಮಿಕ್ಸ್ ಈಸಿ ಇದೆ ಅಂದರೆ ಆಗಲ್ಲ. ಕರೆಂಟ್ ಅಫೇರ್ಸ್ನ ಎಷ್ಟೇ ಕಷ್ಟ ಆದ್ರೂ ಹುಡುಕಿ ಓದಲೇಬೇಕು. Daily news paper, monthly magazines ಮತ್ತು ಕ್ಲಾಸಸ್ಸು, ಯಾರ್ಯಾರು ಒಳ್ಳೆ ಕ್ಲಾಸ್ ಮಾಡ್ತಿರ್ತಾರಲ್ಲ ಕರೆಂಟ್ ಅಫೇರ್ಸ್ ನೋಡಿ ನೋಟ್ಸ್ ಮಾಡ್ಕೊಳ್ಳಿ. ಮತ್ತು ಹಿಸ್ಟ್ರಿ ಅಂತೂ ಮಾಮೂಲಿ ಬುಕ್ಸ್ ಸಿಗ್ತಾವಲ್ಲ, ತೊಗೊಂಡು ಓದಿ. ನಾನು ಹೇಳಿದ್ದೀನಿ, ಮೆಂಟಲ್ ಎಬಿಲಿಟಿನ ಪ್ರತಿಯೊಂದು ಟಾಪಿಕ್ನ ನೀವು ಸಾಲ್ವ್ ಮಾಡಲೇಬೇಕು. 15 ಕ್ವಶನ್ಸ್ ಬಂದಿದೆ ನೋಡಿ ಮೆಂಟಲ್ ಎಬಿಲಿಟಿ, ಓಕೆನಾ? ಮತ್ತು ಸೈನ್ಸ್ ಮೇಲೆ 13 ಕ್ವಶನ್, ಇವು 4ರ ಮೇಲೆ 71 ಕ್ವಶನ್ಸ್ ಬಂದಿದೆ. ನಾನು ಮುಂಚೆನೇ ಹೇಳಿದ್ದೆ. ಸೊ ನೀವು ಯಾರು ನೆಕ್ಸ್ಟ್ SDAಗೆ ಓದ್ತಿದ್ದೀರಲ್ಲ, ಇವು 4 ಸಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಓದಿ. ಮತ್ತು ನಿಮಗೆ ಅರ್ಥ ಆಗಿರ್ಬೋದು ಏನಂದರೆ KEA trend continues ಅಂತೇಳಿ. ಯಾಕಂದರೆ ಇದೇ ಫಾಲೋ ಮಾಡ್ತಿದ್ದಾರೆ ಅವರು, ಇದೇ ಸಬ್ಜೆಕ್ಟ್ ಮೇಲೇ ಅತಿ ಹೆಚ್ಚು ಕಂಟಿನ್ಯೂ ಕ್ವಶನ್ಸ್ ಜಾಸ್ತಿ ಬರ್ತಿದ್ದಾವೆ. ಸೊ ಓದ್ತಾ ಇರಿ, ಓಕೆನಾ? ನೆಕ್ಸ್ಟ್ ಯಾರು SDA ಇದೆಯಲ್ಲ ಅವ್ರದ್ದು ಹಾಲ್ ಟಿಕೆಟು ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಬರ್ಬೋದು, ಅಥವಾ ಈ ವೀಕ್ ಎಂಡಲ್ಲಿ ಹಾಲ್ ಟಿಕೆಟ್ ಬರುತ್ತೆ, ಓಕೆನಾ? ಏನು ಪೋಸ್ಟ್ಪೋಂಡ್ ಆಗಲ್ಲ, ಏನಾಗಲ್ಲ, ಎಕ್ಸಾಮ್ ನಡೆಯುತ್ತೆ. ಕಂಟಿನ್ಯೂ SDAಗೆ ಓದ್ತಾ ಇರಿ. FDA compare ಮಾಡಿದ್ರೆ SDA paper ಸ್ವಲ್ಪ ಕಡಿಮೆ ಲೋ ಇರ್ಬೋದು, ಯಾಕಂದರೆ ಬಿಲೋ ಡಿಗ್ರಿ ಇರುತ್ತೆ. ಇದು ಡಿಗ್ರಿ ಲೆವೆಲ್ ಆಗಿರೋದ್ರಿಂದ ಫುಲ್ ಟಫಾಗಿ ಬಂದಿತ್ತು. ಕಮ್ಯುನಿಕೇಷನ್ ಪೇಪರ್ ಅಂತೂ ಇನ್ನೂ ಟಫ್ ಆಗಿತ್ತು. ಸೊ ಕಟ್ ಆಫ್ ಎಲ್ಲ ಸ್ವಲ್ಪ ಕಡಿಮೆ ಬಂದೇ ಬರುತ್ತೆ, ಓಕೆನಾ? ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಸ್ವಲ್ಪ ಕಡಿಮೆ ಆಗುತ್ತೆ, ಯಾಕಂದರೆ ಪೇಪರ್ ಲೆವೆಲ್ಲು ಟಫ್ ಆಗಿತ್ತು, ಓಕೆನಾ? ಹಾಲ್ ಟಿಕೆಟ್ ಅದು ಹೇಳಿದ್ದೀನಿ ನೋಡಿ, ಈ ವೀಕ್ ಎಂಡ್ ಅಥವಾ ನೆಕ್ಸ್ಟ್ ವೀಕ್ ಮಂಡೇ ಅದು ಈ ಥರ ಬಿಡ್ಬೋದು. ಯಾರು 25ಕ್ಕೆ ಎಕ್ಸಾಮ್ ಹಾಕಿದ್ದೀರಲ್ಲ, ಕಂಡಕ್ಟರ್ ಎಕ್ಸಾಮ್ ಇದೆ ಮತ್ತು ಬೇರೆ ಗ್ರೂಪ್ ಸಿ ಇದೆ, ಅದರಲ್ಲಿ SDA ಇದೆ ಜಾಸ್ತಿ ಪೋಸ್ಟ್ದು, ಅದನ್ನು ಕಂಟಿನ್ಯೂ ಸ್ಟಡಿ ಮಾಡಿ, ಓಕೆನಾ? ಮತ್ತು HKದವ್ರದ್ದು ಇನ್ನು ನೆಕ್ಸ್ಟ್ ಮಂತ್ ಇದೆ, ನೀವು ಕಂಟಿನ್ಯೂ ಸ್ಟಡಿ ಮಾಡ್ತಾಯಿರಿ, ಓಕೆನಾ? Thank you friends.